ಆರು ಜನರುಗಳಿಂದಲಾಹಂಕಾರಿಕ ಪ್ರಾಣೋತ್ತಮ ಖಿಳ ಶರೀರಮಾನಿ ಪ್ರಾಣಗಿಂದಲೇ ಇಂದ್ರ ಕಾಮರಿಗೆ. ಗೌರಿ ವಾರುಣಿ ಖಗಪರಾಣಿಗೆ ಶೌರಿ ಮಹಿಷಿಯರೊಳಗೆ ಜಾಂಬವತಿ ರಮಾಯುತಳಾದ ಕಾರಣ ಅಧಿಕಳೆನಿಸುವಳು.
ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾ ಪತಿಮಾದ್ಯಾದಿ ವರದೇಶ ವರಪ್ರದಂ ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಆರೋಹಣ ತಾರತಮ್ಯ ಸಂಧಿ ಪದ್ಯ 10. ಆರು ಜನಗಳಿಂದಲಹಂಕಾರಿಕ ಪ್ರಾಣೋತ್ತಮ ಖಿಳ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು 40ನೇ ಕಕ್ಷದಿಂದ ಪ್ರಾರಂಭಿಸಿ 43ನೆಯ ಕಕ್ಷ ಪರ್ಯಂತ ತಾರತಮ್ಯ ವಿಚಾರವನ್ನು ತಿಳಿಸುತ್ತಾರೆ. ಅಹಂಕಾರಿಕ ಪ್ರಾಣ. ತ್ವಗೀಂದ್ರಾಭಿಮಾನಿಯಾದ ಅಹಂಕಾರಿಕ ಪ್ರಾಣನು ಸಕಲ ಚೇತನರ ಶರೀರಾಭಿಮಾನಿಯು. ತ್ವಗೀಂದ್ರವು ಸಮಗ್ರ ದೇಹಾದ್ಯಂತ ವ್ಯಾಪಿಸಿರುವುದು. ಇದರಿಂದ ಅಹಂಕಾರಿಕ ಪ್ರಾಣನು ದೇಹಾಭಿಮಾನಿಯು. 49 ಮರುದ್ಗಣಗಳಲ್ಲಿ ಒಬ್ಬನು. ಅನಿರುದ್ಧಾದಿ 6 ಮಂದಿಗಳಿಗಿಂತ 40ನೆಯ ಕಕ್ಷದ ಅಹಂಕಾರಿಕ ಪ್ರಾಣನು ಉತ್ತಮನು. ಇಂದ್ರ ದೇವತೆಗಳ ಅಧಿಪತಿ ಸುರಪತಿ. ಚತುರ್ಮುಖ ಬ್ರಹ್ಮದೇವರ ಹಗಲಿನಲ್ಲಿ 14 ಮಂದಿ ಇಂದ್ರರು ಸ್ವರ್ಗಲೋಕವನ್ನು ಆಳುವರು. ಪ್ರತಿ ಮನ್ವಂತರದಲ್ಲೂ ಒಬ್ಬೊಬ್ಬ ಇಂದ್ರ ಪದವಿಯನ್ನು ಹೊಂದುವನು. ಇಂದ್ರ ಎನ್ನುವುದು ಪದವಿಯ ನಾಮ. 100 ಅಶ್ವಮೇಧ ಯಾಗಗಳನ್ನು ಪೂರ್ಣಗೊಳಿಸುವವನು ಇಂದ್ರ ಪದವಿಗೆ ಅರ್ಹನಾಗುತ್ತಾನೆ. ಬಲಿ, ನಹುಷ ಈ ರೀತಿ 14 ಇಂದ್ರರಲ್ಲಿ ಪುರಂದರ 7ನೆಯವನು. ಈ ವೈವಸ್ವತ ಮನ್ವಂತರದ ಇಂದ್ರನಾಗಿದ್ದಾನೆ. ಇಂದ್ರಸಭೆಗೆ ಸುಧರ್ಮವೆಂಬ ನಾಮ. ಈತನ ಅರಮನೆಗೆ ವೈಜಯಂತ ಎಂಬ ನಾಮ. ಪಟ್ಟದ ಆನೆ ಐರಾವತ, ಪಟ್ಟದ ಕುದುರೆ ಉಚ್ಚೈಶ್ರವಸ್. ವಜ್ರವು ಇಂದ್ರನ ಆಯುಧ. ವೃತ್ರಾಸುರನ ಸಂಹಾರಕ್ಕಾಗಿ ದಧೀಚಿ ಮುನಿಯ ಬೆನ್ನುಮೂಳೆಯಿಂದ ವಜ್ರಾಯುಧವನ್ನು ತಯಾರಿಸಿದನು. ಅಮರಾವತಿ ಇಂದ್ರನ ರಾಜಧಾನಿ. ಶಚಿ ಇಂದ್ರದೇವನ ಪತ್ನಿ. ಅಹಲ್ಯೆಯ ಪಾತಿವೃತ್ಯವನ್ನು ಭಂಗಗೊಳಿಸಿದ ಕಾರಣ ಗೌತಮ ಋಷಿಗಳಿಂದ ಸಹಸ್ರಾಕ್ಷನಾಗುವಂತೆ ಶಪ್ತನಾದ. ವಿಶ್ವಾಮಿತ್ರನ ತಪಸ್ಸನ್ನು ಮೇನಕೆಯ ದ್ವಾರ ಭಂಗಗೊಳಿಸಿದವನು. ಪೂರ್ವ ದಿಕ್ಪಾಲಕ, ಮನೋಭಿಮಾನಿ ದೇವತಾ, ಭೋಗ ಭಾಗ್ಯಪ್ರದನು. ಪುಲೋಮ, ಪಾಕ, ವೃತ್ರಾಸುರ ಇತ್ಯಾದಿ ಅಸುರರನ್ನು ಸಂಹರಿಸಿದವನು. ಋಗ್ವೇದದಲ್ಲಿ ಕೆಲವು ಮಂತ್ರಗಳಿಗೆ ಅಧಿದೇವತೆ, ಪರ್ಜನ್ಯ ದೇವತೆಗಳಿಗೆ ಪ್ರಭು. ಮಳೆಯು ಇಂದ್ರನ ಅನುಗ್ರಹದಿಂದ ಸುರಿಯುವುದು ಮೇಘನಾದನು. ವಾಲಿ, ಅರ್ಜುನ, ಕುಶ, ಶ್ರೀ ಜಯತೀರ್ಥರು ಇಂದ್ರಾಂಶರೆಂದು ಪ್ರಸಿದ್ಧರು.
ಕಾಮ. ಮನ್ಮಥನೇ ಕಾಮ. ವಿರಾಟ್ ರೂಪಿ ಶ್ರೀಹರಿಯು ಮನಸ್ಸಿನಿಂದ ಜನಿಸಿದ. ಇದರಿಂದ ಕಾಮನಿಗೆ ಮನಸಿಜ ಭಾವಜ ಎಂದು ಹೆಸರು. ಶ್ರೀಹರಿಯ ಪುತ್ರನು ಸೌಂದರ್ಯದ ಅಧಿದೇವತೆ. ಮದನ, ಮನ್ಮಥ, ಕಂದರ್ಪ, ದರ್ಪಕ, ಕಾಮ ಇತ್ಯಾದಿ ನಾಮಗಳು. ಬ್ರಹ್ಮದೇವರನ್ನು ಒಲಿಸಿ ಅವರಿಂದ ಜಗನ್ಮೋಹಕ ರೂಪವನ್ನು ಪಡೆದವನು. ದಕ್ಷಪುತ್ರಿಯಾದ ಸತಿ ಈತನ ಪತ್ನಿ. ಈತನ ವಾಹನ ಗಿಣಿ. ಶುಕವಾಹನನು ಕಬ್ಬಿನ ಜಲ್ಲೆ, ಇಕ್ಷುದಂಡ ಇವನ ಬಿಲ್ಲು. ಪಂಚಬಾಣಗಳು ಅರವಿಂದ, ಅಶೋಕ, ಚೂತ, ನವಮಲ್ಲಿಕಾ, ನೀಲೋತ್ಪಲ ಎಂದು ಆ ಬಾಣಗಳ ಹೆಸರು. ಇವನ ಬಾಣಗಳಿಗೆ ಈ ರೀತಿ ಪುಷ್ಪಗಳ ಹೆಸರಿರುವುದರಿಂದ ಕಾಮನಿಗೆ ಪುಷ್ಪಬಾಣನೆಂದು ಹೆಸರು. ತಪಸ್ಸಿನಲ್ಲಿ ನಿರತನಾಗಿದ್ದ ಮಹರುದ್ರ ದೇವರನ್ನು ಮೇಲೆ ಕುಸುಮಾಸ್ತ್ರಗಳನ್ನು ಪ್ರಯೋಗಿಸಿ ತಪೋಭಂಗ ಮಾಡಿದ. ಇದರಿಂದ ಕುಪಿತನಾದ ರುದ್ರನು ಫಾಲನೇತ್ರನಿಂದ ಭಸ್ಮಭೂತನಾದ. ಅಂದಿನಿಂದ ಅನಂಗನೆನಿಸಿದವ. ಷಣ್ಮುಖನು ಕಾಮನ ಅವತಾರನು. ದ್ವಾಪರಯುಗದಲ್ಲಿ ಕಾಮನು ಶ್ರೀಕೃಷ್ಣ ರುಕ್ಮಿಣಿಯರಲ್ಲಿ ಪ್ರದ್ಯುಮ್ನನೆಂಬ ಹೆಸರಿನಿಂದ ಅವತರಿಸಿದನು. ಅಹಂಕಾರಿಕ ಪ್ರಾಣನಿಗಿಂತ ಇಂದ್ರಕಾಮರು ಉತ್ತಮರು. ಗೌರಿ. ಪಾರ್ವತಿಯು ಗೌರಿ. ಗೌರವರ್ಣದ ಶರೀರವುಳ್ಳವಳಾದ್ದರಿಂದ ಗೌರಿ ಎಂಬ ನಾಮ. ಮಹರುದ್ರದೇವರ ಪತ್ನಿ, ಮನಸ್ಸಿಗೆ ಇಂದ್ರಿಯಾಭಿಮಾನಿ ದೇವತಾ, ಮತಿಪ್ರೇರಕಳು, ಪರ್ವತರಾಜನ ಆದ ಹಿಮವಂತನಿಂದ ಮೇನೆಯಲ್ಲಿ ಜನಿಸಿದವಳು. ಪರ್ವತರಾಜನ ಕುಮಾರಿಯಾದ್ದರಿಂದ ಪಾರ್ವತಿ ಎಂಬ ನಾಮ. ಏಕಪರ್ಣ, ಏಕಪಾಟಲ ಎಂಬುವರು ಪಾರ್ವತಿಯ ತಂಗಿಯರು. ತಪೋ ನಿರತರಾಗಿದ್ದ ಮಹರುದ್ರದೇವರನ್ನು ಒಲಿಸಿಕೊಳ್ಳಲು ಪರ್ಣಾಹಾರವನ್ನು ಕೂಡ ತ್ಯಜಿಸಿದ್ದರಿಂದ ಅಪರ್ಣ ಎಂಬ ಹೆಸರು ಬಂದಿತು. ಕಷ್ಟ ಸಾಧ್ಯವಾದ ತಪಸ್ಸಿನಿಂದ ದೇಹ ಕೃಶವಾಗುತ್ತಿರಲು ಮೇನೆಯು ಎಲೈ ದೇಹವನ್ನು ಕೃಶ ಮಾಡಬೇಡ, ಉಮಾ ಉ ಮಾ ಎಂದು ಬಾರಿ ಬಾರಿಗೂ ಅಡ್ಡಿಪಡಿಸಿದ ಕಾರಣದಿಂದ ಪಾರ್ವತಿಗೆ ಉಮಾ ಎಂಬ ಹೆಸರು ಬಂದಿತು. ಶಿವನನ್ನು ಒಲಿಸಿಕೊಂಡು ಕುಮಾರನೆಂಬ ಮಗನನ್ನು ಪಡೆದವಳು. ಕುಮಾರನಿಗೆ ಸುಬ್ರಹ್ಮಣ್ಯ, ಕಾರ್ತಿಕೇಯ, ಷಣ್ಮುಖ ಎಂಬ ನಾಮಾಂತರಗಳಿವೆ. ಈ ಕುಮಾರನೇ ತಾರಕಾಸುರ ಸಂಹಾರಿ. ವಾರುಣಿ ಶೇಷದೇವರ ಪತ್ನಿ, ಹಿಂದಿನ ಕಲ್ಪದ ಪಾರ್ವತಿ, ಅಹಂಕಾರಿಕ ತತ್ವಕ್ಕೆ ಅಭಿಮಾನಿ, 42ನೇ ಕಕ್ಷದವಳು. ಖಗಪರಾಣಿ. ಖಂ ಎಂದರೆ ಆಕಾಶ, ಖಗ ಎಂದರೆ ಆಕಾಶದಲ್ಲಿ ಸಂಚರಿಸುವ ಪಕ್ಷಿಗಳು. ಖಗಪ ಪಕ್ಷಿ ಶ್ರೇಷ್ಠನಾದ ಗರುಡದೇವರು. ಈತನ ಪತ್ನಿಯೇ ಸೌಪರ್ಣಿ, ಅಹಂಕಾರಿಕ ತತ್ವಾಭಿಮಾನಿ ದೇವತೆ, ಚಿತ್ತಾಭಿಮಾನಿ, 42ನೆಯ ಕಕ್ಷ. ಹೀಗೆ 42ನೆಯ ಕಕ್ಷಕ್ಕೆ ಸೇರಿದ ಪಾರ್ವತಿ, ವಾರುಣಿ, ಸೌಪರ್ಣಿ ಈ ಮೂವರು ಇಂದ್ರಕಾಮರಿಗಿಂತ ಉತ್ತಮರು. ಶೌರಿ ಮಹಿಷಿಯರೊಳಗೆ ಶೂರಸೇನನ ಮಹಾರಾಜನಾದ ವಂಶದಲ್ಲಿ ಅವತರಿಸಿದ ಶ್ರೀಕೃಷ್ಣನು. ಇವನ ಹೆಂಡತಿಯರೇ ಷಣ್ಮಹಿಷಿಯರು. ಮಿತ್ರವಿಂದ, ನೀಲಾದೇವಿ, ಭದ್ರಾದೇವಿ, ಕಾಳಿಂದಿ ದೇವಿ, ಲಕ್ಷಣಾದೇವಿ ಮತ್ತು ಜಾಂಬುವತಿ ದೇವಿ 43ನೇ ಕಕ್ಷದ ಕೃಷ್ಣನ ಷಣ್ಮಹಿಷಿಯರಲ್ಲಿ ಶ್ರೀ ಜಾಂಬುವತಿ ದೇವಿಯು ಅಧಿಕಳು. ಅವಳಲ್ಲಿ ರಮಾವೇಶವಿರುವ ಕಾರಣ. ಜಾಂಬುವತಿ ಕರಡಿಗಳ ಅಧಿಪತಿ ವೃಕ್ಷರಾಜನ ಆದ ಜಾಂಬುವಂತನ ಪುತ್ರಿ. ಸ್ಯಮಂತಕಮಣಿಯ ಅನ್ವೇಷಣೆಯ ಪ್ರಸಂಗದಲ್ಲಿ ಶ್ರೀಕೃಷ್ಣನು ಜಾಂಬುವಂತನ ಗುಹೆಯನ್ನು ಪ್ರವೇಶಿಸಿ ಅನೇಕ ದಿನಗಳು ಅವನೊಡನೆ ಯುದ್ಧ ಮಾಡಿದನು. ಶ್ರೀಕೃಷ್ಣನು ಜಾಂಬುವಂತನ ಕೋರಿಕೆಯಂತೆ ರಾಮನಾಗಿ ತನ್ನ ಪೂರ್ವಾವತಾರವನ್ನು ಪ್ರದರ್ಶಿಸಿದನು. ಆಗ ಜಾಂಬುವಂತನು ತನ್ನ ಸಾಕು ಮಗಳಾದ ಜಾಂಬುವತಿಯನ್ನು ಶ್ರೀಕೃಷ್ಣನಿಗೆ ಕೊಟ್ಟು ಲಗ್ನ ಮಾಡಿದನು. ಜಾಂಬುವತಿಯೇ ತುಳಸಿಯು. ಶ್ರೀ ರುದ್ರದೇವರ ಜೈಗೀಷವ್ಯ ರೂಪದಿಂದ ಜಾಂಬುವತಿಗೆ ಉಪದೇಶ ಮಾಡಿದರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ಬಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.